ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ ಇಪ್ಪತ್ತೆರಡನೇ ಸಂಚಿಕೆ. ಯಾವುದೋ ಫೈಲನ್ನು ನೋಡುತ್ತಿದ್ದ ವೇದ ಅಲ್ಲಿಗೆ ಬಂದ ಸಂಜಯ್, ಏನು ಮಿಸ್ಟರ್ ಎನ್ಕೌಂಟರ್ ಸ್ಪೆಷಲಿಸ್ಟ್, ನೀವು ಸಾಲ್ವ್ ಮಾಡಿದ ಕೇಸನ್ನು ನಾನು ಸಾಲ್ವ್ ಮಾಡಿದೆ ಎಂದು ಹೇಳಿದ್ದಕ್ಕೆ ಕೋಪ ಬಂದಿರೋ ಹಾಗಿದೆ. ನಾನೇನೋ ನೀವು ಕಮಿಷನರ್ ಮುಂದೆ ಕೂಗಾಡಿ ಅವನಲ್ಲ ಸರ್, ನಾನೇ ಕಿಡ್ನಾಪರ್ಸನ್ನು ಕಂಡು ಹಿಡಿದಿದ್ದು ಎಂದು ಹೇಳುತ್ತೀರೋ ಅಂದುಕೊಂಡೆ. ಆದರೆ ನೀವು ಸುಮ್ಮನಾದಿರಿ. ನನ್ನನ್ನು ಕಂಡರೆ ಭಯವೇ? ಸಂಜಯ್ ವ್ಯಂಗ್ಯವಾಗಿ ನಗುತ್ತಾ ಕೇಳಿದ. ಭಯ ನನಗೆ ನಿನ್ನನ್ನು ಕಂಡರೆ? ದಾರೀಲಿ ನಾಯಿ ಬೊಗಳಿಕೊಂಡು ಹೋದರೆ ತಿರುಗಿ ಬೊಗಳೋದಕ್ಕೆ ನಾನು ಕೂಡ ನಾಯಿ ಅಲ್ಲ, ಸಿಂಹ, ಬೇಟೆಯಾಡಿ ಹೊಡಿತೀನಿ ನಗುತ್ತಾ ಮೀಸೆ ತುರುವಿ ಹೇಳಿದ ವೇದ. ನೀನು ನನ್ನ ನಾಯಿ ಅಂದ್ಯಾ? ಸಂಜಯ್ ಕೇಳಿದಾಗ, ನೀವೇನ್ರಿ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡ್ಕೊಂಡ್ರು ಅನ್ನೋ ಹಾಗೆ ನಾನು ದಾರಿಲಿ ಬೊಗಳೋ ನಾಯಿ ಅಂದರೆ ನೀವೇ ನಾಯಿ ಅಂತ ಅನ್ಕೊಳ್ತಿದ್ದೀರಾ? ನಿಮ್ಮನ್ನು ನಾಯಿಗೆ ಹೋಲಿಸಲ್ಲ ನಾನು. ಅದಕ್ಕೆ ನಿಯತ್ತಾದರೂ ಇದೆ, ಯಜಮಾನನನ್ನು ಪ್ರಾಮಾಣಿಕವಾಗಿ ಕಾಪಾಡುತ್ತೆ. ಆದರೆ ನೀವು ನಗುತ್ತಾ ಹೇಳಿದ ವೇದ. ಹ ಎಂದು ಚಿಕ್ಕಣ್ಣ ನಕ್ಕ. ಅವನ ಜೊತೆಗೆ ಇತರ ಕಾನ್ಸ್ಟೇಬಲ್ಸ್ ಕೂಡ ನಕ್ಕರು. ಶಡಪ್, ನೀವೇನೆಲ್ಲ ಹಲ್ಲು ಕಿರಿದು ನಗೋದು, ಸುಮ್ಮನೆ ನಿಮ್ಮ ಕೆಲಸ ಮಾಡಿ, ಇಲ್ಲ ಅಂದರೆ ಕೋಪದಿಂದ ಸಂಜಯ್ ಹೇಳಿದಾಗ ಜೋರಾಗಿ ನಕ್ಕ ವೇದ, ನಿನ್ನ ಕೂಗಾಟಕ್ಕೆ ಇಲ್ಲಿ ಯಾರೂ ಹೆದರಲ್ಲ, ನೀನೇನು ಅಂತ ಎಲ್ಲರಿಗೂ ಗೊತ್ತು. ನಾನು ಮಾಡಿದ್ದನ್ನು ನೀನು ಮಾಡಿದ್ದೆಂದು ಹೇಳಿ ಎಲ್ಲರಿಂದ ಕ್ರೆಡಿಟ್ ತಗೊಳ್ಳೋ ನಿನಗೂ, ನೀನು ಮಾಡಿದ್ದನ್ನೆಲ್ಲ ನೋಡಿ ಸಹಿಸಿ ಸುಮ್ಮನಿರೋ ನನಗೂ ತುಂಬ ವ್ಯತ್ಯಾಸ ಇದೆ ಸಂಜಯ್. ಆದರೆ ಪ್ರತಿ ಬಾರಿ ನೀನು ಮಾಡಿದ್ದನ್ನೆಲ್ಲ ನೋಡಿಕೊಂಡು ಸುಮ್ಮನಿರುತ್ತೇನೆ ಎಂದು ಅಂದುಕೊಳ್ಳಬೇಡ. ಮತ್ತೊಮ್ಮೆ ನಿನ್ನಿಂದ ಈ ರೀತಿಯಾದರೆ ನಾನು ಖಂಡಿತ ಸುಮ್ಮನಿರುವುದಿಲ್ಲ, ನಾನೇನು ಅಂತ ತೋರಿಸಬೇಕಾಗುತ್ತೆ ವೇದ ಹೇಳಿದಾಗ, ಏನು ಮಾಡ್ತೀಯಾ, ಏನು ಮಾಡೋಕ್ಕಾಗುತ್ತೆ ನಿನ್ನಿಂದ? ಅಹಂಕಾರದಿಂದ ಕೇಳಿದನು ಸಂಜಯ್. ಏನು ಬೇಕಾದರೂ ಮಾಡುತ್ತೇನೆ, ಆದಷ್ಟು ಬೇಗ ತೋರಿಸುತ್ತೇನೆ ವೇದ ಹೇಳಿದಾಗ, ನಿನಗಿಂತ ಮೊದಲು ನಾನೇ ನಿನಗೇನಾದರೂ ಮಾಡುತ್ತೇನೆ ಸವಾಲಾಕಿದ್ದ ಸಂಜಯ್. ನೋಡೋಣ ಎಂದು ವೇದ ವ್ಯಂಗ್ಯವಾಗಿ ನಕ್ಕ. ಹ್ಮ್, ನೋಡೋಣ, ನನಗೂ ಚಾಲೆಂಜಸ್ ಅಂದರೆ ತುಂಬ ಇಷ್ಟ, ನೋಡ್ಕೊಳ್ತೀನಿ ನಿನ್ನ ಎಂದವನು ಸ್ಟೇಷನ್ನಿಂದ ಹೊರಗಡೆ ಹೋಗಿದ್ದ. ಅಲ್ಲ ಸರ್, ಇವನು ನಿಜವಾಗಿಯೂ ಕೆಲಸಕ್ಕೆ ಬಂದಿರೋದಾ? ಸ್ಟೇಷನ್ನಲ್ಲಿರೋದಕ್ಕಿಂತ ಜಾಸ್ತಿ ಕೆಲಸ ಮಾಡೋದಕ್ಕಿಂತ ಜಾಸ್ತಿ ಹೊರಗಡೆ ಸುತ್ತಾಡುತ್ತಾ ಇರ್ತಾನೆ. ಇವನು ಹೇಳಿದ್ದನ್ನು ಆ ಕಮಿಷನರ್ ನಂಬುತ್ತಾರಲ್ಲ ಸರ್? ಚಿಕ್ಕಣ್ಣ ಹೇಳಿದಾಗ, ಇರಲಿ ಬಿಡಿ ಚಿಕ್ಕಣ್ಣ, ಯಾರ್ಯಾರು ಹೇಗೆ ಅಂತ ಸಮಯ ಬಂದಾಗ ಗೊತ್ತಾಗುತ್ತೆ ಎಂದನು ವೇದ.
ಆಕಾಶ ನೀಲಿ ಬಣ್ಣದ ಟಾಪ್ಗೆ ಬಿಳಿಯ ಬಣ್ಣದ ಪ್ಯಾಂಟ್ ಧರಿಸಿದ್ದವಳು ಸ್ಟೇಷನ್ ಒಳಗಡೆ ಬಂದಳು. ಸುಮಾರಾಗಿ ಮೇಕಪ್ ಮಾಡಿಕೊಂಡವಳು ಚೆನ್ನಾಗಿಯೇ ಕಾಣಿಸುತ್ತಿದ್ದಳು. ವಯಸ್ಸು ಇಪ್ಪತ್ತ ಮೂರು ಇರಬಹುದು. ವೇದನ ಮುಂದೆ ಬಂದು ನಿಂತವಳು ಸರ್ ಎಂದಳು. ಅವಳನ್ನು ನೋಡಿದ ವೇದ, ಎಸ್ ಹೇಳಿ, ಏನಾಗಬೇಕಿತ್ತು ಕೇಳಿದ. ಸರ್, ನನ್ನ ಹೆಸರು ನಿರ್ಮಲಾ. ನನ್ನನ್ನು ಈ ಸ್ಟೇಷನ್ಗೆ ಲೇಡಿ ಕಾನ್ಸ್ಟೇಬಲ್ ಆಗಿ ನೇಮಿಸಿದ್ದಾರೆ. ಇದು ನನ್ನ ಅಪಾಯಿಂಟ್ಮೆಂಟ್ ಲೆಟರ್ ಸರ್ ಎಂದವರು ಲೆಟರನ್ನು ಅವಳ ಮುಂದೆ ಚಾಚಿದಳು. ಅದನ್ನು ತೆಗೆದುಕೊಂಡು ಪರಿಶೀಲಿಸಿದ್ದ ವೇದ. ಚಿಕ್ಕಣ್ಣ ಅವಳನ್ನೇ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದ. ಓಕೆ, ನೀವು ನಾಳೆಯಿಂದಾನೇ ಕೆಲಸಕ್ಕೆ ಜಾಯಿನ್ ಆಗಬಹುದು ಎಂದನು Veda. Okay sir, thank you ಎಂದವಳು ನಗು ಬೀರಿ ಅಲ್ಲಿಂದ ಹೊರಟ. ಅವಳು ಹೋದ ದಾರಿಯನ್ನೇ ಇಣುಕಿ ಇಣುಕಿ ನೋಡುತ್ತಿದ್ದ ಚಿಕ್ಕಣ್ಣ. ಸುಮಾರಾಗಿ ಚೆನ್ನಾಗೇ ಇದ್ದಾಳೆ ಈ ನಿಮ್ಮಿ. ಬಹುಶಃ ಆ ದೇವರಿಗೆ ನನ್ನ ಪ್ರಾರ್ಥನೆ ಕೇಳಿರಬೇಕು. ಅದಕ್ಕೆ ನನಗೆಂದೇ ಈ ಹುಡುಗಿನ ನನ್ನ ಬಳಿ ಕಳುಹಿಸಿದ್ದಾನೆ. ಏನೇ ಆದರೂ ಆದಷ್ಟು ಬೇಗ ಕ್ಯಾಚ್ ಹಾಕೊಳ್ಬೇಕು ಮನದಲ್ಲೇ ಹೇಳಿಕೊಳ್ಳುತ್ತಿದ್ದ ಚಿಕ್ಕಣ್ಣ. ಅವನನ್ನು ಗಮನಿಸಿದ ವೇದ, ಏನ್ Chikkanna, love at first sight ಆಗಿರೋ ಥರ ಇದೆ ನಗುತ್ತಾ ಕೇಳಿದನು. ಹೌದು ಸರ್. ಚಿಚಿ ಇಲ್ಲ ಸರ್, ಹಾಗೇನೂ ಇಲ್ಲ, ಚೆನ್ನಾಗಿದ್ರು ನೋಡ್ತಿದ್ದೆ. ಅದು ನನ್ನ ಮನಸ್ಸಲ್ಲಿರೋದು ನಿಮಗೆ ಹೇಗೆ ಗೊತ್ತಾಯಿತು ಸರ್ ನಗುತ್ತಾ ಚಿಕ್ಕಣ್ಣ ಕೇಳಿದಾಗ, ಪ್ರೀತಿಲಿ ನಿಮಗಿಂತ ತುಂಬ ಸೀನಿಯರ್ ನಾನು. ಮುಖ ನೋಡಿ ಹೇಳ್ತೀನಿ ಯಾರಿಗೆ ಯಾರ ಮೇಲೆ ಪ್ರೀತಿ ಇದೆ ಅಂತ ವೇದ ಹೇಳಿದಾಗ, ನೀವು ಬಿಡಿ ಸರ್, ಸೂಪರ್ ಸೀನಿಯರ್. ಐದನೇ ಕ್ಲಾಸ್ನಲ್ಲೇ ಪ್ರೀತಿ ಗೀತಿ ಅಂತ ಹೋಗಿದ್ದೀರಿ. ಖುಷಿ ಏನು ಅಂದರೆ ಪ್ರೀತಿಸಿದವಳನ್ನೇ ಮದುವೆ ಆಗಿರೋದು. ನಿಮ್ಮ ಜೋಡಿ ಸೂಪರ್ ಸರ್. ಹಾಗೆ ನನಗೂ ನನ್ನ ಜಾತಕದಲ್ಲಿ ಪ್ರೇಮ ವಿವಾಹ ಅಂತ ಬರ್ದಿದೆಯಂತೆ. ನಾನು ಮೊದಲು ನಂಬಿರಲಿಲ್ಲ, ಈಗ ಈ ನಿಮ್ಮಿನ ನೋಡಿದಾಗ ಹಾಗೆ ಅನ್ನಿಸುತ್ತಿದೆ. ನನಗೆ ಅವಳ ಮೇಲೆ ಲವ್ ಎಟ್ ಫಸ್ಟ್ ಸೈಟ್ ಆಗೋಯಿತು ಸರ್. ನನಗೆ ಗೊತ್ತಿಲ್ಲ, ನೀವೇ ಸಹಾಯ ಮಾಡಬೇಕು ಸರ್. ನೀವೇ ಮುಂದೆ ನಿಂತು ನಮ್ಮ ಮದುವೆ ಮಾಡಿಸಬೇಕು ಚಿಕ್ಕಣ್ಣ ಹೇಳಿದಾಗ, ಹುಡುಗಿಯ ಬಗ್ಗೆ ಮೊದಲು ತಿಳಿದುಕೊಳ್ಳೋಣ. ಅವಳಿಗೆ ನಿಮ್ಮ ಮೇಲೆ ಪ್ರೀತಿ ಬರಬೇಕಲ್ಲ. ಅವಳು ಒಪ್ಪಿದರೇನೆ ಮುಂದೆ ನಿಮಗೆ ಮದುವೆ ಮಾಡಿಸುವುದರ ಬಗ್ಗೆ ಯೋಚಿಸುತ್ತೇನೆ. ಖಂಡಿತ ನಾನೇ ಮುಂದೆ ನಿಂತು ಮದುವೆ ಮಾಡಿಸುತ್ತೇನೆ ಎಂದನು ವೇದ.
Thanks sir, ನೋಡ್ತಾ ಇರಿ, ಆ ನಿಮ್ಮಿನ ನನ್ನ ನಿಮ್ಮಿ ಡಾರ್ಲಿಂಗ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ ಸಂತೋಷದಿಂದ ಹೇಳಿದ್ದನು ಚಿಕ್ಕಣ್ಣ. ಸಂಜೆ ಕೆಲಸ ಮುಗಿಸಿ ಮನೆ ಕಡೆಗೆ ಹೊರಟನು ವೇದ. ರಾತ್ರಿ ಎಲ್ಲರೂ ಮಲಗಿರುವಾಗ ಮನೆ ಬಿಟ್ಟು ಹೋಗ್ಲಾ, ಅಥವಾ ಹೇಗಿದ್ರೂ ನಾಳೆಯಿಂದ ಸ್ಕೂಲ್ಗೆ ಹೋಗ್ತೀನಿ, ಅಲ್ಲಿಂದಾನೇ ಹೋಗ್ಲಾ? ಅಲ್ಲಿಂದ ಹೇಗೆ ಹೋಗೋದು? ಸ್ಕೂಲ್ಗೆ ಲಗೇಜ್ ಹೊತ್ಕೊಂಡು ಹೋದರೆ ಮನೆಯಲ್ಲಿ ಅನುಮಾನ ಬರಲ್ವಾ? ಅದರಲ್ಲೂ ಈ ನನ್ನ ಗಂಡನಿಗೆ ನಾನೇನೇ ಮಾಡಿದರೂ ಬೇಗ ಗೊತ್ತಾಗಿ ಬಿಡುತ್ತೆ. ಏನು ಮಾಡೋದು? ಹೇಗೆ ಮನೆ ಬಿಟ್ಟು ಹೋಗೋದು? ನಾನು ಹೋದರೆ ಅವನ ಸ್ಥಿತಿ. ಒಂದೆರಡು ದಿನ ನನಗಾಗಿ ಅಳುವ, ನಂತರ ನನ್ನ ಮರೆತು ಬಿಡುವ ಎಂದು ಯೋಚಿಸುತ್ತಾ ನಿಂತಿದ್ದವಳ ಬಳಿ ಬಂದ ವೇದ ಅವನ ಕೈಗಳಿಂದ ಅವಳ ನಡು ಸುತ್ತಿ ಹಾಗೆ ಅವಳ ಭುಜಕ್ಕೆ ಒರಗಿ, ಏನು ನನ್ನ ಬಗ್ಗೆನೇ ಯೋಚನೆ ಮಾಡುತ್ತಿದ್ದ ಹಾಗಿತ್ತು ಎಂದವನು ಅವಳ ಕಿವಿ ಬಳಿ ಹೇಳಿದ. ಅವನ ಕೈಯಿಂದ ಬಿಡಿಸಿ ದೂರ ಸರಿಸಿ ನಿಂತವಳು, ನಿನ್ನ ಬಗ್ಗೆ ನಾನ್ಯಾಕೆ ಯೋಚಿಸಲಿ, ನನಗೆ ನನ್ನದೇ ಆದ ಯೋಚನೆಗಳಿವೆ ಎಂದವಳು ಮುಖ ತಿರುಗಿಸಿ ಮುಂದಕ್ಕೆ ಹೋದಳು. ಅವಳ ಕೈ ಹಿಡಿದವನು, ಅದೇನು ಯೋಚನೆ ಅಂತ ನನಗೂ ಹೇಳು, ಯಾಕೆ ಒಬ್ಬಳೆ ಮನಸ್ಸಲ್ಲಿ ಇಟ್ಟುಕೊಂಡು ನೊಂದುಕೊಳ್ಳುತ್ತೀಯ? ನಿನಗೆ ಏನಾಗಿದೆ ಚಿನ್ನಿ? ನೀನು ಮುಂಚಿನಂತಿಲ್ಲ, ನಿನ್ನ ಮಾತಾಡುವ ರೀತಿ ಬದಲಾಗಿದೆ. ಮೊದಲೆಲ್ಲ ಮಾತಿಗೆ ಮುಂಚೆ ಆವಾಜ್ ಹಾಕ್ತಿದ್ದೆ, ಆದರೆ ಈಗ ನಾನೇ ನಿನ್ನ ಕಾಡಿಸಿ ಮಾತಾಡಬೇಕು. ನನಗೆ ಈ ಮೌನ ಗೌರಿ ಭುವಿ ಇಷ್ಟ ಇಲ್ಲ, ನನಗೆ ನನ್ನ ರೌಡಿ ಬೇಬಿ ಚಿನ್ನಿನೇ ಇಷ್ಟ. ಅದೇನೋ ಕರೀತಿದ್ದೆ ಅಲ್ವಾ ನನ್ನ, ಅದೇ ಮಚ್ಚ ಅಂತ. ಈಗೇನು ವೇದ ಅಂತ ಕರಿತೀಯ? ಆವಾಗೆಲ್ಲ ನನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೆ, ಇವಾಗ ನಾನೇ ನಿನ್ನಿಂದ ಕೇಳಿ ಪ್ರೀತಿ ಪಡೆಯೋ ಹಾಗಾಗಿದೆ ವೇದ ಹೇಳಿದಾಗ, ಆವಾಗ ನೀನು ನನ್ನ ಲವರ್ ಕಣೋ, ಅದಕ್ಕೆ ಆವಾಜ್ ಹಾಕ್ತಿದ್ದೆ, ಅದಕ್ಕೆ ಹಾಗೆ ಕರೀತಿದ್ದೆ. ಇವಾಗಲೂ ಹಾಗೆ ಕರೆಯೋಕೆ ಆಗುತ್ತಾ? ಈಗ ನೀನು ನನ್ನ ಗಂಡ ಎಂದವಳು ಅಲ್ಲೇ ಮಾತು ನಿಲ್ಲಿಸಿದ್ದಳು. ಮುಂದುವರಿಸು, ಅದ್ಯಾಕೆ ನಿಲ್ಲಿಸಿದೆ? ನೀನು ಮಾತನ್ನು ಅರ್ಧದಲ್ಲೇ ನಿಲ್ಲಿಸಿದ್ದರಿಂದ ಸತ್ಯ ಏನು ಸುಳ್ಳಾಗಲ್ಲ. ಹೌದು, ನಾನು ನಿನ್ನ ಗಂಡನೇ. ಗಂಡ, ವಾವ್, ಕೇಳೋಕೆ ಎಷ್ಟು ಹಿತವಾಗಿದೆ ವೇದ ಹೇಳಿದಾಗ, ಹೋಗು ಸುಮ್ಮನೆ, ಹೋಗಿ ಫ್ರೆಶ್ ಆಗು ಎಂದವಳು ಕೋಣೆಯಿಂದ ಹೊರಗಡೆ ಹೋಗುತ್ತಿದ್ದವಳನ್ನು ಮತ್ತೆ ಅವನ ಬಳಿ ತಿರುಗಿ, ನಾನು ನಿನ್ನ ಬಳಿ ಏನೋ ಹೇಳಬೇಕಿತ್ತು ಎಂದಳು. ಹ್ಞೂ, ಹೇಳು ಹೇಳು, ಬೇಗ ಹೇಳು. ನೀನು ಏನೇ ಹೇಳಿದರೂ ನಾನು ಕೇಳಿಸಿಕೊಳ್ಳುತ್ತೇನೆ. ಬೇಕಿದ್ರೆ ಬೆಳಗ್ಗೆ ತನಕ ಮಾತಾಡ್ತಾ ಇರು, ನಾನಂತೂ ಕೇಳಿಸಿಕೊಳ್ಳೋಕೆ ತಯಾರಾಗಿದ್ದೇನೆ. ಆದರೆ ಮತ್ತೆ ಡಿವೋರ್ಸ್ ಕೊಡು ಅನ್ನಬೇಡ ವೇದ ಹೇಳಿದನು. ಅದಲ್ಲ, ನಾನು ನಾಳೆಯಿಂದ ಸ್ಕೂಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಎಂದಳು ಭುವಿ.
ಹ್ಞೂ ಗೊತ್ತು, ಹೋಗು, ಯಾರು ಬೇಡ ಅಂದ್ರು? ನಾನೇನು ಬೇಡ ಅಂದಿಲ್ಲ, ಆದರೆ ಒಂದು ಕಂಡೀಷನ್ ಇದೆ ವೇದ ಹೇಳಿದಾಗ. ಕಂಡೀಷನಾ? ಏನದು? ಆಶ್ಚರ್ಯದಿಂದ ಕೇಳಿದಳು ಭುವಿ. ಬೆಳಗ್ಗೆ ನಿನ್ನನ್ನು ನಾನೇ ಸ್ಕೂಲ್ಗೆ ಬಿಡ್ತೀನಿ, ಸಂಜೆ ನಾನೇ ನಿನ್ನನ್ನು ಮನೆಗೆ ಕರ್ಕೊಂಡು ಬರ್ತೀನಿ. ಇದಕ್ಕೆ ನೀನು ಒಪ್ಪಿದರೆ ಮಾತ್ರ ಸ್ಕೂಲ್ಗೆ ಹೋಗು, ಇಲ್ಲ ಅಂದರೆ ಮನೆಯಲ್ಲೇ ಇರು ವೇದ ಹೇಳಿದಾಗ. ನನಗೆ ಈ ರೀತಿ ಕಂಟ್ರೋಲ್ ಮಾಡೋದಂದರೆ ಇಷ್ಟ ಆಗಲ್ಲ ಅಂತ ಗೊತ್ತು ತಾನೆ? ನನಗೆ ಸ್ಕೂಲ್ ದಾರಿ ಗೊತ್ತು, ನಾನೇ ಹೋಗುತ್ತೇನೆ, ನನಗೆ ನಿನ್ನ ಜೊತೆಗೆ ಬರಲು ಇಷ್ಟವಿಲ್ಲ ಎಂದು ಜೋರಾಗಿ ಹೇಳಿದಳು ಭುವಿ. ಹಾಗಾದರೆ ಕೆಲಸಕ್ಕೆ ಹೋಗೋದು ಬೇಡ, ನೀನೀಗ ಹಳೆ ಭುವಿ ಅಲ್ಲ, ಪೊಲೀಸ್ ಹೆಂಡತಿ, ಜೊತೆಗೆ ಹೋಮ್ ಮಿನಿಸ್ಟರ್ ಸೊಸೆ. ನಮಗೆ ಯಾರೆಲ್ಲ ಶತ್ರುಗಳು ಇದ್ದಾರೆ ಎಂದು ನಮಗೆ ಗೊತ್ತಿಲ್ಲ. ಹೊರಗೆ ಹೋಗುವ ನಿನ್ನನ್ನು ಕಾಪಾಡುವುದು ನನ್ನ ಜವಾಬ್ದಾರಿ. ನೀನು ಹೇಳುವ ಎಲ್ಲವನ್ನೂ ನಾನು ಕೇಳುತ್ತೇನೆ, ಆದರೆ ಈ ವಿಷಯದಲ್ಲಿ ಮಾತ್ರ ನೀನು ನನ್ನ ಮಾತು ಕೇಳಬೇಕು ಜೋರಾಗಿಯೇ ಹೇಳಿದನು ವೇದ. ನನಗದು ಇಷ್ಟ ಇಲ್ಲ ವೇದ, ಪ್ಲೀಸ್ ನನ್ನನ್ನು ನಿಮ್ಮ ಕೆಲಸದ ವಿಷಯಕ್ಕೆ ಎಳೆಯಬೇಡ ಭುವಿ ಹೇಳುತ್ತಿದ್ದಾಗ. ಶ್, ನಿನ್ನ ಪರ್ಮಿಷನ್ ನಾನು ಕೇಳುತ್ತಿಲ್ಲ, ನನ್ನ ಡಿಸಿಷನ್ ನಾನು ಹೇಳುತ್ತಿರುವುದು. ನಿನ್ನ ಗಂಡನಾಗಿ ನಿನ್ನನ್ನು ಕಾಪಾಡುವುದು ನನ್ನ ಕರ್ತವ್ಯ. ನನಗೆ ತುಂಬ ತಲೆನೋಯ್ತಿದೆ, ಕಾಫಿ ತಗೊಂಡ್ ಬಾ ಎಂದವನು ಸ್ನಾನಕ್ಕೆ ಹೋದನು. ಅವನು ಹೋದತ್ತಲೇ ನೋಡುತ್ತಿದ್ದವಳು, ಇವನು ನನ್ನ ಹಿಂದೆನೇ ಇದ್ದರೆ ನಾನು ಹೇಗೆ ಇವನಿಂದ ದೂರ ಹೋಗೋದು? ಪರವಾಗಿಲ್ಲ, ಬೆಳಗ್ಗೆ ಸಂಜೆ ಮಾತ್ರ ನನ್ನನ್ನು ಕರ್ಕೊಂಡು ಹೋಗಿ ಬರೆದುಕೊಂಡು ಬರೋಕೆ ಬರೋದು ತಾನೆ, ಉಳಿದ ಸಮಯ ನಾನೊಬ್ಬಳೇ ಇರುತ್ತೇನೆ ಅಲ್ವಾ? ಆಗಲೇ ಏನಾದರೂ ಮಾಡಬೇಕು. ಎಲ್ಲರಿಂದ ದೂರ ಹೋಗಿ ಯಾರಿಗೂ ತಿಳಿಯದಂತೆ ಸಾಯುತ್ತೇನೆ. ಅತ್ತ ಒಳ್ಳೆ ಮಗಳಾಗಲಿಲ್ಲ, ಇತ್ತೆ ಒಳ್ಳೆಯ ಹೆಂಡತಿಯಾಗಲೂ ಇಲ್ಲ, ನನ್ನದು ಒಂದು ದೌರ್ಭಾಗ್ಯ ಎನ್ನುತ್ತಾ ಬೇಸರದಿಂದ ಅಡುಗೆ ಕೋಣೆಗೆ ಹೋದಳು ಭುವಿ. ಕಾಫಿ ತಯಾರಿಸಿ ಕೋಣೆಗೆ ಬರುತ್ತಿದ್ದವಳಿಗೆ ಕಂಡಿದ್ದು ಸಿದ್ಧಾರ್ಥ್ ಹೊರಗಡೆ ಬಾಲ್ಕನಿಯಲ್ಲಿ ನಿಂತು ಸಿಗರೇಟ್ ಸೇದುವ ದೃಶ್ಯ. ಅವನಲ್ಲಿಗೆ ಹೋದವಳು, ಸಿದ್ದು, ಸಿಗರೇಟ್ ಸೇದೋದು ತಪ್ಪು, ನಿನ್ನ ಆರೋಗ್ಯ ಹಾಳಾಗುತ್ತೆ, ಬಿಸಾಕು ಅದನ್ನು ಎಂದಳು ಭುವಿ. ಹಲೋ ಟೀಚರ್, ನಿಮ್ಮ ಕ್ಲಾಸ್ ಏನೇ ಇದ್ರೂ ನಿಮ್ಮ ಸ್ಕೂಲ್ನಲ್ಲೋ ಅಥವಾ ಆ ನಿಮ್ಮ ಪೊಲೀಸ್ ಗಂಡನಿಗೋ ತಗೊಳ್ಳಿ, ಅದನ್ನು ಬಿಟ್ಟು ನನಗೆ ಪಾಠ ಹೇಳೋಕೆ ಬರಬೇಡಿ ಮುಖಕ್ಕೆ ಬಡೆದಂತೆ ಹೇಳಿದ್ದನು ಸಿದ್ಧಾರ್ಥ್. ಸಿದ್ದು, ನನಗೆ ಎಲ್ಲಿ ಯಾವಾಗ ಯಾರಿಗೆ ಹೇಗೆ ಪಾಠ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು, ಅದನ್ನು ನೀನು ನನಗೆ ಹೇಳಿಕೊಡಬೇಕಾಗಿಲ್ಲ, ಬಿಸಾಕು ಆ ಸಿಗರೇಟ್ನ ಎಂದವಳು ಅವನ ಕೈಯಿಂದ ಸಿಗರೇಟ್ ತೆಗೆದು ಕೆಳಕ್ಕೆ ಬಿಸಾಕಿದಳು. ಹೇ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡೆ, ನನ್ನ ವಿಷಯಕ್ಕೆ ನೀನು ತಲೆ ಹಾಕಬೇಡ. ಹೇಗೋ ಈ ಮನೆಗೆ ವಕ್ಕರಿಸಿಕೊಂಡಿದ್ದೀಯಾ ಅಲ್ವಾ, ಸುಮ್ಮನೆ ನಿನ್ನ ಗಂಡನ ಜೊತೆಗೆ ಸಂಸಾರ ಮಾಡು, ಅದನ್ನು ಬಿಟ್ಟು ನನ್ನ ವಿಷಯಕ್ಕೆ ತಲೆ ಹಾಕೋಕೆ ಬರಬೇಡ. ಸಿದ್ದು ಮಾತು ಮುಗಿಸುವ ಮೊದಲೇ ಅವನಿಗೆ ಕಪಾಳ ಮೋಕ್ಷವಾಗಿತ್ತು ವೇದನಿಂದ.
ಮರ್ಯಾದೆ ಕೊಟ್ಟು ಮಾತಾಡು ಸಿದ್ದು, ಅವಳು ನಿನಗಿಂತ ದೊಡ್ಡವಳು, ನಿನ್ನ ಒಳ್ಳೆಯದಕ್ಕೆ ಹೇಳುತ್ತಿದ್ದಾಳೆ. ವೇದ ಹೇಳುತ್ತಿರಬೇಕಾದರೆ, ಹೋ, ಇಷ್ಟು ದಿನ ನೀನೊಬ್ಬನೇ ನನಗೆ ಬುದ್ಧಿವಾದ ಹೇಳುತ್ತಿದ್ದೆ, ಆದರೆ ಈಗ ಇವಳನ್ನು ತಯಾರು ಮಾಡಿದ್ದೀಯಾ ಕೋಪದಿಂದ ಹೇಳಿದನು ಸಿದ್ದು. ಮತ್ತೊಮ್ಮೆ ಸಿದ್ದುಗೆ ಹೊಡೆಯಲು ಹೋದವನನ್ನು ತಡೆದಳು ಭುವಿ. ಸಿದ್ದು, ನಾವು ಹೇಳುವುದು ನಿನ್ನ ಒಳ್ಳೆಯದಕ್ಕೆ ವೇದ ಹೇಳುತ್ತಿರಬೇಕಾದರೆ, ಅಯ್ಯೋ ವೇದ, ನೀನು ಇವನಿಗೆ ಹೇಳಿ ಏನು ಪ್ರಯೋಜನ? ಇವನ ತಾಯಿಗೆ ಮೊದಲು ಬುದ್ಧಿ ಹೇಳು, ಅವಳು ಮೊದಲು ಬುದ್ಧಿ ಕಲಿಯಲಿ. ಅಲ್ಲಿಗೆ ಬಂದ ಶಾಂಭವಿ ಹೇಳಿದರು. ಅತ್ತಿಗೆ, ನೀವು ನಿಮ್ಮ ಮಗ ಮತ್ತು ಮಗಳ ಬಗ್ಗೆ ಯೋಚಿಸಿ, ನಂತರ ನಮಗೆ ಬುದ್ಧಿ ಹೇಳೋದರ ಬಗ್ಗೆ ಯೋಚಿಸಿ. ನಿಮ್ಮ ಮಗಳೇ ಅಲ್ಲಿ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದಾಳೆ, ನೀವು ನಮಗೆ ಬುದ್ಧಿ ಹೇಳೋದರ ಬಗ್ಗೆ ಯೋಚಿಸುತ್ತಿದ್ದೀರಲ್ಲ. ಭುವಿ ಕಡೆಗೆ ತಿರುಗಿದವರು, ಏನೇ ನಿಂದು, ನನ್ನ ಮಗನ ತಂಟೆಗೆ ಬಂದಿದ್ದೀಯಾ? ಸುಮ್ಮನೆ ಮೂಲೆಯಲ್ಲಿ ಬಿದ್ದಿರುವುದನ್ನು ಬಿಟ್ಟು ನಮ್ಮ ವಿಷಯಕ್ಕೆ ತಲೆ ಹಾಕೋಕೆ ಬಂದಿದ್ದೀಯಾ? ಅತಿಯಾಯಿತು ನಿಂದು, ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದರೆ. ಸುಧಾ ಹೇಳುತ್ತಿರಬೇಕಾದರೆ, ಏನು ಮಾಡುತ್ತೀರಿ ಅತ್ತೆ? ದೊಡ್ಡವರಾಗಿ ನೀವು ಈ ರೀತಿ ಮಾತಾಡಬಾರದು. ಇವನಿಗೆ ಬುದ್ಧಿ ಹೇಳಬೇಕು, ಇವನ ಭವಿಷ್ಯದ ಬಗ್ಗೆ ಯೋಚಿಸಿ. ಇವನು ಇದೇ ರೀತಿ ಮಾಡಿದರೆ ಮುಂದೆ ಅವನ ಜೀವನ ಕಷ್ಟವಾಗುತ್ತದೆ. ಏನು ಮಾಡ್ತಾನೆ, ಎಲ್ಲಿಗೆ ಹೋಗ್ತಾನೆ, ಸರಿಯಾಗಿ ಕಾಲೇಜ್ಗೆ ಹೋಗ್ತಿದ್ದಾನಾ, ಕಾಲೇಜ್ನಲ್ಲಿ ಏನು ಮಾಡ್ತಾನೆ ಅನ್ನೋದನ್ನು ಸ್ವಲ್ಪ ನೋಡಿಕೊಳ್ಳಿ. ಬೆಳಗ್ಗೆ ಇವನ ಪ್ರಿನ್ಸಿಪಲ್ ಕಾಲ್ ಮಾಡಿದ್ರು, ಕಾಲೇಜ್ನಿಂದ ಸಸ್ಪೆಂಡ್ ಮಾಡಿದ್ದಾರಂತೆ. ಕಾಲೇಜ್ನಲ್ಲೂ ಸಿಗರೆಟ್ ಸೇದುತ್ತಿದ್ದ, ಜೊತೆಗೆ ಜೂನಿಯರ್ಸ್ಗೆ ಸಿಗರೆಟ್ ಸೇದುವಂತೆ ರ್ಯಾಗಿಂಗ್ ಮಾಡುತ್ತಿದ್ದ ಎಂದು ಸಸ್ಪೆಂಡ್ ಮಾಡಿದ್ದಾರೆ. ಸ್ವಲ್ಪ ಅವನ ಭವಿಷ್ಯದ ಬಗ್ಗೆ ಯೋಚಿಸಿ. ವೇದ ಹೇಳುತ್ತಿರಬೇಕಾದರೆ, ನಿನ್ನ ಪಾಡಿಗೆ ನಿನ್ನ ಕೆಲಸ ಮಾಡಿಕೊಂಡಿರು, ಸುಮ್ಮನೆ ಅವನ ವಿಷಯಕ್ಕೆ ತಲೆ ಹಾಕಬೇಡ. ನಾನೇನು ಈಗ ನಿನ್ನ ವಿಷಯಕ್ಕೆ ತಲೆ ಹಾಕಿಲ್ಲ ತಾನೆ? ನೀನು ಇವಳ್ಯಾರನ್ನೋ ಮದುವೆ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಬಂದೆ, ನಾವ್ಯಾರು ಏನು ಅನ್ನದೆ ಸುಮ್ಮನಿದ್ದೀವಿ ತಾನೆ? ನಿನಗ್ಯಾಕೋ ಬೇಕು ನನ್ನ ಮಗನ ವಿಷಯ? ಅವನನ್ನು ಹೇಗೆ ನೋಡಿಕೊಳ್ಳಬೇಕು, ಹೇಗೆ ಬೆಳೆಸಬೇಕು ಎಂದು ನನಗೆ ಚೆನ್ನಾಗಿ ಗೊತ್ತು. ನೀನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಸುಧಾ ಹೇಳುತ್ತಿರಬೇಕಾದರೆ, ಅದು ಹಾಗಲ್ಲ, ಈಗಲೇ ಬುದ್ಧಿ ಹೇಳಿ ತಿದ್ದಿದರೆ ಮುಂದಕ್ಕೆ ಅವನು ಮಾಡೋ ತಪ್ಪು ಸರಿ ಹೋಗಬಹುದೇನೋ ಅಂತ ಅಷ್ಟೇ ಭುವಿ ಹೇಳಿದಾಗ, ನೀನು ಸುಮ್ಮನಿರೆ, ನಿನಗ್ಯಾಕೆ ನನ್ನ ಮಗನ ವಿಷಯ? ಸುಮ್ಮನೆ ನಮ್ಮ ನಮ್ಮ ಮಧ್ಯೆಯೇ ಜಗಳ ಮಾಡಿಸೋಕೆ ಹೊರಟಿದ್ದೀಯಲ್ಲೇ. ಸುಧಾ ಬೈಯುತ್ತಿರಬೇಕಾದರೆ, ಅತ್ತೆ, ಮಾತು ಮಾತಿಗೂ ಅವಳನ್ನು ಏಕೆ ಅವಮಾನಿಸುತ್ತೀರಿ? ವೇದ ಹೇಳುತ್ತಿರಬೇಕಾದರೆ, ಮಗನನ್ನು ಸರಿಯಾದ ರೀತಿಯಲ್ಲಿ ಬೆಳೆಸೋಕೆ ಆಗಲ್ಲ, ಮಾತು ಮಾತಿಗೂ ಜಗಳ ಆಡೋದೇ ಆಗೋಯ್ತು. ಶಾಂಭವಿ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುತ್ತಾ ಮಾತಾಡಿದರು. ನೀವು ಸುಮ್ಮನಿರಿ ಅತ್ತಿಗೆ, ನಿಮ್ಮ ಸುಧಾ ಹೇಳಬೇಕಾದರೆ ಅಲ್ಲಿಗೆ ಬಂದಿದ್ದರು ಚಂದ್ರಶೇಖರ್.
ಇದೇನು ಮನೇನಾ ಕೋರ್ಟಾ? ಆ ರೀತಿ ವಾದ ಮಾಡುತ್ತಿದ್ದೀರಲ್ಲ. ನಾವೆಲ್ಲ ಸಂಬಂಧಿಕರೇ, ಒಂದೇ ಮನೆಯವರು. ಈ ರೀತಿ ಕಚ್ಚಾಡುತ್ತಿದ್ದರೆ ನೋಡಿದವರು ಏನಂದುಕೊಳ್ಳುತ್ತಾರೆ? ಚಂದ್ರಶೇಖರ್ ಕೇಳಿದಾಗ, ಎಲ್ಲ ಈ ಹಾಳಾದವಳಿಂದನೇ ಆಗಿದ್ದು. ಸುಮ್ಮನೆ ಇರೋದು ಬಿಟ್ಟು ನನ್ನ ಮಗನ ತಂಟೆಗೆ ಬಂದಿದ್ದಾಳೆ ಸುಧಾ ಹೇಳಿದಾಗ, ಅತ್ತೆ ನಿಮ್ಮ ಏನೋ ಹೇಳಲು ಬಂದ ವೇದನನ್ನು ತಡೆದ ಚಂದ್ರಶೇಖರ್, ವೇದ ಸ್ವಲ್ಪ ಸುಮ್ಮನಿರು, ನೀನು ಹೋಗು ಒಳಗಡೆ, ಭುವಿ ಅವನನ್ನು ಕರೆದುಕೊಂಡು ಹೋಗಮ್ಮ ಎಂದರು. ಭಾವೆ ಭುವಿ ಅವನ ಕೈ ಹಿಡಿಯಲು ಬಂದಾಗ ಅವಳನ್ನು ತಡೆದು, ಅತ್ತೆ ಅವಳು ಯಾವತ್ತೂ ಯಾರಿಗೂ ಕೆಟ್ಟದು ಬಯಸಿಲ್ಲ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದೇ ಬಯಸುವವಳು. ನೀವು ಅವಳಿಗೆ ಏನೇನೋ ಅಂದರೆ ನಾನು ಸುಮ್ಮನಿರುವುದಿಲ್ಲ ಎಂದವನು ಭುವಿ ಕೈ ಹಿಡಿದು ತನ್ನ ಕೋಣೆಗೆ ಹೋದ. ಯಾಕೆ ಯಾವಾಗಲೂ ಭುವಿಗೆ ಬೈಯುತ್ತಲೇ ಇರುತ್ತೀರಿ ಇಬ್ಬರು? ವೇದ ಅವಳನ್ನು ತುಂಬ ಪ್ರೀತಿಸುತ್ತಾನೆ, ಅವಳ ತಂಟೆಗೆ ಹೋಗದಿದ್ದರೆ ನಿಮಗೇ ಒಳ್ಳೆಯದು. ಶಾಂಭವಿ, ನೀನು ಭುವಿ ತಾಯಿ ಬಂದಿದ್ದಾಗ ಅವರಿಗೆ ಏನೇನೋ ಅಂದಿಯಂತೆ, ನನ್ನ ಪಿ ಎ ಹೇಳಿದ. ಆ ಹುಡುಗಿಯ ತಂಟೆಗೆ ಹೋಗಬೇಡ ಎಂದವರು ಅಲ್ಲಿಂದ ಹೋದರು. ಸುಧಾಗೆ ವೇದ ಬೈದುದನ್ನು ನೋಡಿ ಹಾಲು ಕುಡಿದಷ್ಟೇ ಸಂತೋಷವಾಗಿತ್ತು. ಸುಧಾಳನ್ನು ನೋಡಿ ನಗುತ್ತಲೇ ಇದ್ದರು. ಕೋಪಗೊಂಡ ಸುಧಾ, ಬಾರೋ ಹೋಗೋಣ ಎಂದವರು ಸಿದ್ದುವನ್ನು ಎಳೆದುಕೊಂಡೇ ಹೋದರು. ಕೋಪಗೊಂಡ ವೇದ ಊಟವೂ ಮಾಡದೆ ಹಾಗೆ ಮಲಗಿದ್ದ. ತುಂಬ ಹೊತ್ತು ಕಾದವಳು ಅವಳೇ ಹೋಗಿ ತಟ್ಟೆಯಲ್ಲಿ ಊಟ ತೆಗೆದುಕೊಂಡು ಬಂದಳು. ಎಂದಿನಂತೆ ವೇದ ಭುವಿಗೆ ಊಟ ಮಾಡಿಸಿ ನಂತರ ತಾನೂ ಊಟ ಮುಗಿಸಿದನು. ತುಂಬ ಸುಸ್ತಾಗಿದ್ದರಿಂದ ನಿದ್ದೆಗೆ ಜಾರಿದ್ದನು. ಅಡುಗೆ ಮನೆಯನ್ನೊಮ್ಮೆ ತಾನೇ ಸ್ವಚ್ಛ ಮಾಡಿ ಮಲಗಲೆಂದು ಬರುತ್ತಿದ್ದ ಭುವಿಗೆ ಚಂದ್ರಶೇಖರ್ ಕೋಣೆಯಲ್ಲಿ ಬೆಳಕು ಕಾಣಿಸಿತು. ಗಂಟೆ ಹನ್ನೊಂದಾಗ್ತಾ ಬಂತು, ಮಾವ ಇನ್ನೂ ಮಲಗಲಿಲ್ವಾ ಎಂದುಕೊಂಡವಳು ಅವರ ಕೋಣೆಗೆ ಹೋದಳು. ಮಾವ ಇನ್ನೂ ಮಲಗಿಲ್ವಾ? ಭುವಿ ಕೇಳಿದಾಗ, ಇಲ್ಲಮ್ಮ, ಯಾಕೋ ನಿದ್ದೆ ಬರ್ತಿಲ್ಲ. ಶಾಂಭವಿ ಸುಧಾ ಬಗ್ಗೆನೇ ಚಿಂತೆ ಆಗ್ತಾ ಇದೆ. ಯಾವಾಗಲೂ ಜಗಳ ಮಾಡುತ್ತಿರುತ್ತಾರೆ, ನಿನಗೂ ಏನಾದರೂ ಹೇಳುತ್ತಿರುತ್ತಾರೆ. ಅವರಿಂದ ಮನೆಯವರೆಲ್ಲ ನೆಮ್ಮದಿ ಕೆಡುತ್ತದೆ. ಈಗ ನೋಡು, ವೇದ ಕೋಪ ಮಾಡಿಕೊಂಡ. ಚಂದ್ರಶೇಖರ್ ಹೇಳುತ್ತಿರಬೇಕಾದರೆ, ವೇದನಿಗೆ ಸಮಾಧಾನ ಮಾಡಿದೆ ಮಾವ, ನೀವೇನು ಅವನ ಬಗ್ಗೆ ಯೋಚಿಸಬೇಡಿ, ಸರಿ ಹೋಗುತ್ತಾನೆ ಎಂದಳು ಭುವಿ. ಭುವಿ, ನನಗೊಂದು ಮಾತು ಕೊಡುತ್ತೀಯಾ? ಆ ಶಾಂಭವಿ ಹಾಗೂ ಸುಧಾನ ನೀನೇ ಬದಲಾಯಿಸಬೇಕು. ವೇದನಿಗೆ ಚಿಕ್ಕಮ್ಮ ಬಂದರೆ ಅವನಿಗೆ ಎಲ್ಲಿ ತೊಂದರೆ ಕೊಡುತ್ತಾಳೋ ಎಂದು ನಾನು ಇನ್ನೊಂದು ಮದುವೆ ಆಗಲಿಲ್ಲ. ಅವನನ್ನು ಶಾಂಭವಿ ನೋಡಿಕೊಳ್ಳುತ್ತಾಳೆ ಎಂದುಕೊಂಡೆ. ವೇದ ಅವಳನ್ನು ತಾಯಿ ಎಂದುಕೊಂಡರೂ ಅವಳೆಂದು ಅವನಿಗೆ ತಾ ತಾಯಿ ಪ್ರೀತಿ ಕೊಟ್ಟಿಲ್ಲ. ಜೊತೆಗೆ ಆ ಸುಧಾ ಕೂಡ. ಅವಳಿಗೆ ಮದುವೆ ಆದ ನಾಲ್ಕೈದು ವರುಷಕ್ಕೆ ಇಲ್ಲಿಗೆ ಬಂದು ಕುಳಿತುಕೊಂಡಳು. ಅವಳಾದರೂ ವೇದನನ್ನು ನೋಡಿಕೊಳ್ಳುತ್ತಾಳೆ ಅಂದುಕೊಂಡೆ. ಆದರೆ ಅವಳು ಬರೀ ಅವಳ ಬಗ್ಗೆಯೇ ಯೋಚನೆ ಮಾಡುತ್ತಿದ್ದಳು. ಇದೆಲ್ಲದರಿಂದ ಅನಾಥನಾಗಿ ಬೆಳೆದಿದ್ದು ನನ್ನ ಮಗ ವೇದ. ಏನೇ ನೋವಿದ್ದರೂ ಎಂದೂ ನನ್ನ ಬಳಿ ಹೇಳಿಕೊಳ್ಳುತ್ತಿರಲಿಲ್ಲ. ಎಲ್ಲವನ್ನೂ ಅವನೇ ಸಹಿಸಿಕೊಳ್ಳುತ್ತಿದ್ದ. ನೀನು ಅವನಂತೆಯೇ ಆಗಬೇಡ ಭುವಿ, ಅವರಿಬ್ಬರನ್ನು ಬದಲಾಯಿಸು. ಬರೀ ಹಣ ಆಸ್ತಿ ಮುಖ್ಯವಲ್ಲ, ಸಂಬಂಧಗಳು ಮುಖ್ಯ ಎಂದು ಅವರಿಗೆ ತಿಳಿಯಪಡಿಸು. ಇದನ್ನು ಮಾಡಲು ನಿನ್ನಿಂದ ಸಾಧ್ಯ. ನೀನು ಇಬ್ಬರನ್ನು ಬದಲಾಯಿಸುವೆ ಎಂದು ನನಗೆ ಮಾತು ಕೊಡು ಭುವಿ ಎಂದವರು ಕೈಯನ್ನು ಮುಂದಕ್ಕೆ ಚಾಚಿದರು. ಹಿಂದು ಮುಂದು ಯೋಚಿಸದೆ, ಖಂಡಿತ ಮಾವ, ಇಬ್ಬರಿಗೂ ನಾನು ಬುದ್ಧಿ ಕಲಿಸುವೆ ಎಂದವಳು ಮಾತು ಕೊಟ್ಟೇ ಬಿಟ್ಟಳು. ತುಂಬ ಖುಷಿಯಾಯಿತು ಭುವಿ, ನೀನೋಗಿ ಮಲಗು ಎಂದರು ಚಂದ್ರಶೇಖರ್ ಅವರ ಕಣ್ಣೊರೆಸುತ್ತಾ. ಛೇ, ನಾನೇನು ಮಾಡಿಬಿಟ್ಟೆ, ಮಾವನಿಗೆ ಮಾತು ಕೊಟ್ಟೇ ಬಿಟ್ಟೆ, ಈಗೇನು ಮಾಡಲಿ? ನಾನೇನೋ ಮನೆ ಬಿಟ್ಟು ಹೋಗುವುದರ ಬಗ್ಗೆ ಯೋಚಿಸುತ್ತಿದ್ದೇನೆ, ಈಗ ಹೊಸದೊಂದು ಜವಾಬ್ದಾರಿ ಎಂದು ಯೋಚಿಸುತ್ತಾ ಕೋಣೆಗೆ ಬಂದಳು. ವೇದ ಗಾಢವಾಗಿ ನಿದ್ದೆಯಲ್ಲಿದ್ದ. ಅವನ ಪಕ್ಕ ಕುಳಿತುಕೊಂಡವಳು ಅವನ ಹಣೆ ಸವರಿ ಮುತ್ತಿಟ್ಟಳು. ನಿಜ, ನಾನು ನಿನ್ನನ್ನು ಹೀಗೆ ಬಿಟ್ಟು ಹೋದರೆ ನಿನ್ನ ಸ್ಥಿತಿ ಮೊದಲಿನಂತೆಯೇ ಆಗಿಬಿಡುತ್ತದೆ. ಮಾವ ಹೇಳಿದ್ದೇ ಸರಿಯಾಗಿದೆ. ಅವರು ಹೇಳಿದಂತೆ ಶಾಂಭವಿ ಅತ್ತೆ ಮತ್ತು ಸುಧಾ ಚಿಕ್ಕಮ್ಮನನ್ನು ಬದಲಾಯಿಸಬೇಕು. ಇಬ್ಬರಿಗೂ ಸಂಬಂಧದ ಬೆಲೆ ಗೊತ್ತುಪಡಿಸಬೇಕು. ವೇದನಿಗೆ ತನ್ನ ಚಿಕ್ಕಮ್ಮನ ಪ್ರೀತಿಯನ್ನು ಪಡೆದು ಅನಾಥ ಎನ್ನುವ ಭಾವನೆಯನ್ನು ಹೋಗಲಾಡಿಸಬೇಕು. ಹಾಗಾದರೆ ಮಾತ್ರ ಮುಂದೆ ನಾನು ಅವನನ್ನು ಬಿಟ್ಟು ಹೋದಾಗ ಅವನಿಗೆ ನನ್ನನ್ನು ಅತಿ ಬೇಗವೇ ಮರೆಯಲು ಸಾಧ್ಯ. ನಾನು ಎಲ್ಲವನ್ನೂ ಸರಿ ಮಾಡಿ ನಂತರ ನಿನ್ನನ್ನು ಬಿಟ್ಟು ಹೋಗುವೆ ವೇದ ಎಂದು ದೃಢ ನಿರ್ಧಾರ ಮಾಡಿದಳು. ವೇದನನ್ನು ನೋಡುತ್ತಲೇ ನಿದ್ದೆಗೆ ಜಾರಿದಳು ಭುವಿ. ಬಾಸ್, ಆ ಸಂಜಯ್ ಬಗ್ಗೆ ಗೊತ್ತಾಯಿತು. ಅವನು ಹೊಸದಾಗಿ ಬಂದಿರೋ ಎಸ್ I, N K ರೋಡ್ನಲ್ಲಿ ಮನೆ. ಅವನಪ್ಪ ಬಿಸ್ನೆಸ್ ಮ್ಯಾನ್, ಅವರಮ್ಮ ಮನೆಯಲ್ಲೇ ಇರೋದು. ಇವನೊಬ್ಬನೇ ಮಗ. ಅವನ ಬಳಿ ಸಿಕ್ಕಾಪಟ್ಟೆ ದುಡ್ಡಿದೆ, ಅಷ್ಟೇ ಕೊಬ್ಬಿದೆ ವಿಜ್ಜಿ ಹೇಳಿದನು. ಎಷ್ಟೇ ಕೊಬ್ಬಿರಲಿ, ಎಷ್ಟೇ ದುಡ್ಡಿರಲಿ, ನನ್ನ ಕೆಲಸಕ್ಕೆ ಅಡ್ಡ ಬಂದಿದ್ದಾನೆ ಎಂದರೆ ಖಂಡಿತ ಅವನನ್ನು ಬಿಡುವ ಮಾತೇ ಇಲ್ಲ. ಸಮಯ ನೋಡಿ ಹೊಡಿತೀನಿ ಇವನನ್ನು ಧನಂಜಯ್ ಹೇಳುತ್ತಿರಬೇಕಾದರೆ, ನಮ್ಮ ಜನನ ಕಳಿಸಲ್ಲ ಬಾಸ್, ಒಂದೇ ಏಟಿಗೆ ಹೊಡೆದು ಹಾಕ್ತಾರೆ ವಿಜ್ಜಿ ಹೇಳಿದಾಗ, ಲೋ ಹೊಡಿತೀನಿ ಅಂದರೆ ಹಾಗಲ್ವೋ, ಅವನನ್ನು ಅವನ ಡಿಪಾರ್ಟ್ಮೆಂಟ್ನವರೇ ಕಾಕಿ ಕಿತ್ತುಕೊಂಡು ಮನೆಗೆ ಕಳುಹಿಸಬೇಕು. ಅವನಿಗೆ ಸಹಿಸಲಾರದಷ್ಟು ಅವಮಾನ ಆಗಬೇಕು, ಹಾಗೆ ಮಾಡುತ್ತೇನೆ ಎಂದವನು ಅಟ್ಟಹಾಸದ ನಗು ಬೀರಿದನು.
ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.